ಮಹಾನುಭಾವ, ಯಾಕಪ್ಪ ನಿಮ್ಮ ಮನ್ಯಾಗ ನನ್ನಂಗ ವಯಸ್ಸಾದ ಅಪ್ಪ ಅಮ್ಮ ಯಾರು ಇಲ್ಲೇನು? ಕಂಡವ್ರ ಮನೆ ಹೆಣ್ಣು ಮಕ್ಕಳನ್ನ ನಿನ್ನ ಬುಟ್ಟಿ ಹಾಕೊಂಡು ಹಿಂಗ ಕುಡ್ಸಾಕತ್ತಿಯಲ್ಲ, ನಾಚಿಕೆ ಆಗುದಿಲ್ಲ ನಿನಗ? ಹೊರ್ಟೋಗಿ ಮನೆಯಿಂದ.
ಜನನಿ ಜನ್ಮಭೂಮಿಶ್ಚ ಸ್ವರ್ಗದೃಪಿ ಗರಿಯುಪೆ. ಶರ್ಮಿಳಾ, ನಾನಿನ್ನು ಬರುತ್ತೇನೆ.
ಹೋಗ್ ಬರ್ರಿ. ಏ, ಏ!
ಹೊಟ್ಟೆ ಹಸಿಯಾಕತ್ತೈತಂದ್ರು ಹೊಡಿತಿ, ತಲೆ ಸುತ್ತೈತಂದ್ರು ಹೊಡಿತಿ, ವಯಸ್ಸಾದ ಮುದುಕಿನು ಅಂತ ನೋಡ್ದೆ ನನ್ನ ಹಾಕೊಂಡು ಈ ರೀತಿ ಹೊಡಿತೀಯಲ್ಲ, ನಾಚಿಕೆ ಆಗುದಿಲ್ಲ ನಿನಗ? ಹೊಲಸು ಹೆಣ್ಣೆ, ನಿನ್ನ ತಗಿ ಹೆಣ್ಣು ಕುಲಕ್ಕೆ ಅವಮಾನನ, ಹೆಣ್ಣು ಕುಲಕ್ಕೆ ಅವಮಾನ. ನಿಮ್ಮವ್ವ ನಿನ್ನ ಹೆಂಗ ಹುಡ್ತಾನ ಗೊತ್ತಿಲ್ಲ. ನಾಚಿಕೆ ನಾಚಿಕೆ ಆಗ್ಬೇಕು ನಿನಗ. ನೀನು ಮಾಡೋ ಅನ್ಯಾಯ, ಅಕ್ರಮ, ಅತ್ಯಾಚಾರ ಎಲ್ಲ ನನಗ ಗೊತ್ತಿಲ್ಲ ಅಂತ ತಿಳಿದು ಏನು? ಎಲ್ಲ ಗೊತ್ತವ, ಎಲ್ಲ ಗೊತ್ತು, ಎಲ್ಲ ಗೊತ್ತಿತ್ತು. ನಾ ಯಾಕೆ ಸುಮ್ಮನೆ ಹೇಳು? ಎಲ್ಲಿ ಈ ವಿಚಾರ ನನ್ನ ಕೂಸಿಗೆ ಗೊತ್ತಾತು ಅಂದ್ರ ಅವ ಜೀವಕ್ಕೆ ಏನಾರ ಮಾಡ್ಕೊತಾನೇನೋ ಅಂತ ಹೆದರಿ ನೀ ಏನೋ ಮಾಡಿದ್ರು ಎಲ್ಲ ತಪ್ಪು ಹೊಟ್ಟೆಗೆ ಹಾಕೊಂಡು ಸುಮ್ಮನಿರಿ ತಾಯಿ, ಸುಮ್ಮನಿರಿ. ಮೂವತ್ತೆರಡು ವರ್ಷಗಳ ನಂತರ ನನ್ನ ಗಂಡ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರಬೇಕು ಅಂತ ಬಂದ್ರೆ ಆ ನನ್ನ ಗಂಡನಿಗೆಲ್ಲ ಸಲ್ಲದ ಅಪವಾದ ಕೊಟ್ಟು ಅವ್ರನ್ನ ಮನೆಯಿಂದ ಹೊರಗೆ. ಇಲ್ಲ, ಇನ್ನು ನಾ ಸುಮ್ಮನೆ ಇರಂಗಿಲ್ಲ. ಬರ್ಲಿ ನನ್ನ ಮಗ, ಇವತ್ತೆರಡರ ಒಂದು ತೀರ್ಮಾನ ಆಗಬೇಕು.
ಆಹಾ, ಬರ್ಲಿ ನನ್ನ ಗಂಡ. ಇವತ್ತೆರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು.
ಈ ಮನೆಯಲ್ಲಿ ನಾನಿರ್ಬೇಕು ಒಂದು, ಇಲ್ಲ ನೀನಿರ್ಬೇಕು ಒಂದು.
ಹೆಣ್ಣಾದಕಿ ಬಂದಿರೋ ಮನೆ ದೀಪ ಬೆಳಗೋ ಬೆಳಕಾಗ್ಬೇಕೇ ವಿನಃ ಆ ಮನಿ ಒಡೆಯೋ ಮನಿ ಮುರುಕಿ ಆಗ್ಬಾರ್ದ, ಮನೆ ಮುರುಕಿ ಆಗ್ಬಾರ್ದು. ಮನೆ ಒಡೆಯೋ ನಿನ್ನಂಥವಳಿಗೆ ಹೇಗೆ ಗೊತ್ತಾಗಬೇಕೇ ಶಾಸ್ತ್ರ ಸಂಪ್ರದಾಯ ಅಂದ್ರೆ ಏನು ಅಂತ?
ಮುಚ್ಚೆ ಬಾಯಿ, ಬೆಳಗಾದ್ರೂ ಸಾಕು ಶಾಸ್ತ್ರ ಸಂಪ್ರದಾಯ, ಶಾಸ್ತ್ರ ಸಂಪ್ರದಾಯ. ಬೆಂಕಿ ಹಚ್ಚ ನಿನ್ನ ಶಾಸ್ತ್ರ ಸಂಪ್ರದಾಯಕ್ಕೆ.
ಗೊಡ್ಡ ಸಂಪ್ರದಾಯ ಅಲ್ಲವ್ವ, ಹಿಂದೂ ಸಂಪ್ರದಾಯ, ಏಳು ಹೆಜ್ಜೆಗಳ ಸಂಪ್ರದಾಯ. ಕಾರೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ಶೈಲೇಶು ರಂಭೆ, ಶಮಿಯ ಧರಿತ್ರಿ. ಧರ್ಮದಲ್ಲಾಗಲಿ ಧನದಲ್ಲಾಗಲಿ ವ್ಯಾಮೋಹದಲ್ಲಾಗಲಿ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಅರುಂಧತಿ ನಕ್ಷತ್ರನ ನೋಡಿ ಬಲಗಾಲಲ್ಲಿ ಸೇರುವದ್ದು ಒಳಗ ಬರೋದಕ್ಕ ಏಳು ಹೆಜ್ಜೆಗಳ ಸಪ್ತಪದಿ ಅಂತಾರೆ. ಏಳು ಹೆಜ್ಜೆಗಳ ಸಪ್ತಪದಿಯ ಅರ್ಥ ಏನು ಅಂತ ಗೊತ್ತಿಲ್ಲ ನಿನಗೆ? ಕಾರೇಶು ದಾಸಿ ಅಂದ್ರ ಹೆಂಡತಿ ಆದಕಿ ತನ್ನ ಗಂಡನಿಗ ಟೀಚರ್ ಆಗಿರ್ಬೇಕಂತ. ಕರುಣೇಶು ಮಂತ್ರಿ, ಒಬ್ಬ ರಾಜನಿಗೆ ಮಂತ್ರಿ ಸಲಹೆ ಕೊಡೋದ್ರಲ್ಲಿ ಎಷ್ಟು ಮುಖ್ಯವಾಗಿ ಇರ್ತಾನೋ ಅದೇ ರೀತಿ ಹೆಂಡತಿ ಆದಕಿ ತನ್ನ ಗಂಡನಿಗ ಸಲಹೆ ಕೊಡೋದ್ರಾಗ ಮಂತ್ರಿಯಾಗಿರ್ಬೇಕವ್ವ. ಇನ್ನು ಭೋಜೀಶು ಮಾತಾ, ಹಸ್ತ ಮನೆಗೆ ಯಾರ ಬಂದ್ರು ಅವ್ರಿಗೆ ಹೊಟ್ಟೆ ತುಂಬಾ ಊಟ ಹಾಕಿ ನಗನಗತ ಅವ್ರನ್ನ ಮನೆಯಿಂದ ಬೀಳ್ಕೊಡೋದಕ್ಕನ ಭೋಜೇಶು ಮಾತಾ ಅಂತಾರ. ಇನ್ನು ರೂಪೇಶು ಲಕ್ಷ್ಮಿ, ಹೆಣ್ಣಾದಕಿ ಕೆನ್ನಿ ಮ್ಯಾಗ ಅರ್ಶಿನ ಇಟ್ಕೊಂಡು, ಹಣೆ ತುಂಬ ಕುಂಕುಮ ಇಟ್ಕೊಂಡು, ತಲೆಗೆ ಮಲ್ಲಿಗೆ ಮುಡಿದು ಮನೆಯಾಗ ಓಡಾಡ್ಕೊಂತ ಹಿರಿಯ ಜೊತೆ ನಕ್ಕೊಂತ ದೇವ್ರ ಮುಂದೆ ದೀಪ ಅಡ್ಸೋದಕ್ಕನ ಆಕಿನ ರೂಪೇಶು ಲಕ್ಷ್ಮಿ ಅಂತಾರ. ಇನ್ನು ಶೈಲೇಶು ರಂಭೆ, ಹೆಂಡತಿಯಾದಕಿ ತನ್ನ ಗಂಡನ ಕಣ್ಣಿಗಷ್ಟವ ಸುಂದರವಾಗಿ ಕಾಣಬೇಕು, ಹಾದಿ ಬೀದಿನ ಹೋಗೋ ದಾಸಯ್ಯನಿಗಲ್ಲ. ಇನ್ನು ಕ್ಷಮೆಯ ಧರಿತ್ರೆ, ಮನುಷ್ಯನಾದ ಮೇಲೆ ತಪ್ಪು ಮಾಡುವುದು ಸಹಜ, ಅದು ಮನುಷ್ಯನ ಸಹಜ ಗುಣ. ಗಂಡ ತಪ್ಪು ಮಾಡಿದಾಗ ಅವಂಗ ತಿದ್ದಿ ಬುದ್ಧಿ ಹೇಳಿ ಸನ್ಮಾರ್ಗಕ್ಕೆ ಹಚ್ಚೋದಕ್ಕನ ಆಕಿನ ಕ್ಷಮೆಯ ಧರಿತ್ರಿ ಅಂತ ಕರೀತಾರ. ಇದು, ಇದವ್ವ ನಮ್ಮ ಹಿಂದೂ ಸಂಸ್ಕೃತಿ, ಏಳು ಹೆಜ್ಜೆಗಳ ಸಂಪ್ರದಾಯ. ಹೋಗ್ಲಿ ಬಿಡು, ಭಾರೀ ಓದಿನಿ ಅಂತ ಮೆರೀತಿಯಲ್ಲವ್ವ. ಹೆಣ್ಣಿಗೆ ಇರಬೇಕಾದ ಐದು ಮುತ್ತುಗಳು ಯಾವುವು ಅಂತ ನಿನಗ ಗೊತ್ತೈತೇನ? ಐದು ಮುತ್ತುಗಳ ಅರ್ಥವನ್ನ ಬಲ್ಲವಳೇ ಮುತ್ತೈದೆ. ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಎರಡನೆಯ ಮುತ್ತು, ಕೊರಳ ಮಾಂಗಲ್ಯ ಮೂರನೆಯ ಮುತ್ತು, ಕೈಬಳೆ ನಾಲ್ಕನೆಯ ಮುತ್ತು, ಕಾಲುಂಗರ ಐದನೆಯ ಮುತ್ತು. ಈ ಐದು ಮುತ್ತುಗಳನ್ನ ಧರಿಸಿದವಳೇ ಮುತ್ತೈದೆ. ಹಣೆಯ ಕುಂಕುಮ ಕೆಂಪು, ಅಪಾಯದ ಸಂಕೇತ. ನನ್ನ ಗಂಡನ ವಿನಃ ಅನ್ಯ ಪುರುಷರು ನನ್ನನ್ನು ನೋಡಿದ್ದೆ ಆದರೆ ಸುಟ್ಟು ಹೋದೆಯಾ ಎಂಬುದರ ಅರ್ಥವೇ ಹಣೆಯ ಕುಂಕುಮ. ಇನ್ನು ಮೂಗುತಿ, ಗಂಡನ ಮನೆಯಾಗ ಎಷ್ಟೇ ಕಷ್ಟ ಬಂದ್ರು ಮೂಗಿನವರೆಗೂ ಬರೋವರೆಗೂ ತಾಳ್ಕೊಂಡು ಇರ್ತೀನಿ ಸಹನೆಯಾಗಿ ಅನ್ನೋದಕ್ಕನ ಮೂಗುದಾರ ಹಾಕ್ದಂಗ ಹೆಣ್ಣಿಗೆ ಮೂಗುತಿನ ಹಾಕ್ತಾರವ್ವ. ಇನ್ನು ತಾಳಿ, ತಾಳಿದವನು ಬಾಳಿಯಾನು. ಗಂಡನ ಮನೆಯಾಗ ನಡೆದಿರೋದನ್ನ ಆಜುಬಾಜು ಮನೆ ಒಳಗೆ ಹೋಗಿ ಹೇಳ್ಕೊಂಡು ನಗುವುದಲ್ಲ. ನನ್ನ ಗಂಡ ಏನೇ ಮಾಡಿದ್ರು ನಾಲ್ಕು ಗೋಡೆಗಳ ಮಧ್ಯೆ ಇಟ್ಟು ಕಾಪಾಡೋದಕ್ಕನ ತಾಳಿ. ಈ ತಾಳಿನೇ ತಾಳಿದವನು ಬಾಳ್ಯಾನು. ಹಸಿರು ಬಳೆ, ಬಳೆ ಹಸಿರು ಸಮೃದ್ಧಿಯ ಸಂಕೇತ. ತವರು ಮನೆಯಿಂದ ಹೆಣ್ಣು ಗಂಡನ ಮನೆಗೆ ಹೋದಾಗ ಆ ಮನೆ ತುಂಬಿ ನಗನಗ್ತಾ ತುಳುಕಬೇಕು ಅನ್ನೋದಕ್ಕೇನೆ ಕೈಗೆ ಹಸಿರು ಬಳೆನ ತೊಡಸ್ತಾರವ್ವ, ಹಸಿರು ಬಳೆನ ತೊಡಸ್ತಾರ. ಇನ್ನ ಕಾಲುಂಗರ ಐದನೆಯ ಮುತ್ತು. ನನಗೆ ಏನೇ ಕಷ್ಟ ಬಂದ್ರು ನನ್ನ ಗಂಡನ ಹೆಜ್ಜೆಯ ಜೊತೆ ನನ್ನ ಹೆಜ್ಜೆಯನ್ನಿಟ್ಟು ನಡೀತೀನಿ ಅನ್ನೋದಕ್ಕೂ ಹೆಣ್ಣಿಗೆ ಕಾಲುಂಗರ ತೊಡಸ್ತಾರ. ಇದು ಐದನೆಯ ಮುತ್ತು. ಈ ಐದು ಮುತ್ತಿನ ಅರ್ಥವನ್ನ ಬಲ್ಲವಳೇ ಮುತ್ತೈದೆ. ಐದು ಮುತ್ತುಗಳನ್ನ ಧರಿಸಿದವಳೇ ಮುತ್ತೈದೆ. ಬೆಳಗ್ಗೆ ಎದ್ದು ಅಂಗಡಿಗೆ ಹೋಗಿ ಕರಿಮಣಿ ತಗೊಂಡು ರಿಜಿಸ್ಟರ್ ಆಫೀಸಿಗೆ ಹೋಗಿ ಮಾಲೆ ಬದಲಾಯಿಸ್ಕೊಂಡು ಬಂದಿರೋ ನಿನಗೆ ಹೆಂಗ ಗೊತ್ತಾಗಬೇಕ? ಶಾಸ್ತ್ರ ಸಂಪ್ರದಾಯ ಅಂದ್ರ ಏನು ಅಂತ?
ಅಬಾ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 . ಎಷ್ಟೇ ಪುರಾಣ ನಿಂದು, ನಾನ್ ಸುಮ್ನಿತ್ತೀನಂದ್ರೆ ಪುರಾಣನ ಓದಾಕತ್ತೆ ನನ್ ಮುಂದೆ.
ನೋಡಿದ್ರೇನು ನಿಮ್ಮಮ್ಮನ ಕತಿನ? ನಾನು ಎಷ್ಟೇ ಹೇಳಿದೆ ಬೇಡ ಅತ್ತೆ, ಇಲ್ಲೇ ಬಟ್ಟೆ ಒಗೆದಾಕ್ತೀನಿ ಅಂದ್ರೆ ನನ್ನ ಮಾತೇ ಕೇಳಿಲ್ಲ. ಹಳ್ಳಕ್ ಹೋಗಿ ನನ್ನ ಮೇಲೆ ಸಿಟ್ಟಿಗಾಗಿ ಹೊಟ್ಟೆ ಗಂಟೆ ಹಳ್ಳದಲ್ಲಿ ಬಿಸಾಕ್ ಬಂದಿದ್ದಾರೆ ನಿಮ್ಮಮ್ಮ.
ಯಾಕೆ, ಏನಾಯ್ತು?
ಯಾ ಅದೇ ಹೇಳಕತ್ತಿ ನೋಡ್ರಿ, ಯಾಕತ್ತಿ ಈಗ ಮಾಡಿದ್ರೆ ಅಂದ್ರೆ ನನಗೆ ಹೊಡೆದಕ್ ಬರ್ತಾರೆ ನಿಮ್ಮಮ್ಮ.
ಶಭಾಷ್ ಮಗಳ, ಶಭಾಷ್. ಇದ್ರೆ ಇರ್ಬೇಕು ಮನೆಗೆ ಒಬ್ಬಕಿ ನಿನ್ನಂತ ಹೆಣ್ಣು. ಏ, ಮನೆಗೆ ಸೊಸೆಯಾಗಿ ಬಂದ ಹೆಣ್ಣು ಮನೆ ದೀಪ ಬೆಳಗಬೇಕೇ ವಿನಃ ತಾಯಿ ಮಗನ ಚಾಡಿ ಹೇಳಿ ದೂರ ಮಾಡೋದಲ್ಲ ತಾಯಿ, ದೂರ ಮಾಡೋದಲ್ಲ. ದಯವಿಟ್ಟು ಮನೆ ಒಡೆಯ ಕೆಲಸ ಮಾಡಬೇಡವಾ, ಮಾಡಬೇಡ.
ಸಾಕ್ ನಿಲ್ಲಿಸವ, ಸಾಕ್ ನಿಲ್ಲಿಸು. ಇವಳನ್ನು ಮದುವೆ ಮಾಡಿಕೊಂಡು ಬಂದಾಗಿಂದ ಇದೇ ಕಥೆಯಾಗಿದೆ ನಿಂದು. ಅಲ್ಲ, ಕತ್ತಿ ಎಷ್ಟು ವಯಸ್ಸಾಯ್ತು ನಿನಗೆ? ಈ ಮುದ್ದಾದ ಸೊಸೆನ ಹೆಂಗ ನೋಡ್ಕೋಬೇಕಂತ ನಿನಗ ಕಬರಿ
ಶಭಾಷ್ ಮಗನ, ಶಭಾಷ್. ನಿನ್ನ ಹೊಡೆದಿದ್ದಕ್ಕೂ ನನ್ನ ಜನ್ಮ ಸಾರ್ಥಕ ಆತ, ಸಾರ್ಥಕ ಆತ. ಹೇ, ಹೆಂಡತಿ ಅದಕ್ಕೆ ತಪ್ಪು ಮಾಡಿದ್ರ ಗಂಡ ಆದವ ಮೂಗುದರ ಹಾಕಿ ಹಿಡಿಬೇಕು. ಹೆಂಡತಿ ಮಾತು ಕಟ್ಕೊಂಡು ಹೆತ್ತ ತಾಯಿ ಮೇಲೆ ಕೈ ಮಾಡ್ತೀಯಲ್ಲ, ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ಟಿದ್ದಕ್ಕ ನನ್ನ ಹೊಟ್ಟೆ ಉರಿ ಹಾಕತ್ತೈತೋ, ಉರಿ ಹಾಕತ್ತೈತೆ.
ಏನಂದೆ? ಈ ಹೆತ್ತ ಮಗಳಿಗೆ ಷಂಡ ಅಂತ ಕರಿತೀಯ? ಏ
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ. ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ. ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ?
ಕರುಣೆಯ ಕಣಜವೇ.
ಕಂದ, ಗರ್ಭ ಒಳಗ ಒಂಬತ್ತು ತಿಂಗಳು ನಿನ್ನ ಇಟ್ಕೊಂಡು ರಕ್ತದಿಂದ ಅಭಿಷೇಕ ಮಾಡಿ ನನ್ನ ಕರುಳನ್ನೇ ನಿನಗೆ ಹಾರ ಮಾಡಿ ಹಾಕಿದ್ದಕ್ಕೆ ಸರಿಯಾದ ಶಿಕ್ಷೆ ಕೊಟ್ಟಿಯಪ್ಪ, ಸರಿಯಾದ ಶಿಕ್ಷೆ ಕೊಟ್ಟಿಯೋ, ಸರಿಯಾದ ಶಿಕ್ಷೆ ಕೊಟ್ಟಿ ಅಪ್ಪ. ನಿಮ್ಮ ಮನೆಯಿಂದ ಹೊರಗೆ ಹೋದ್ರೆ ನಿಮ್ಮ ಮನೆಗೆ ಬರೋ ಮಠ ಈ ನಿಮ್ಮವ್ವ ಜಾತಕ ಪಕ್ಷಿ ಹಂಗ ನನ್ನ ಮಗ ಯಾವಾಗ ಬರ್ತಾನೋ ಅಂತ ಕಾಯ್ಕೊಂಡು ಹೊತ್ತಲಿಗೆ ನಿಂತಿದ್ದಕ್ಕ ಈ ತಾಯಿ ಋಣನ ತೀರಿಸ್ಬಿಟ್ಟಿಯೋ, ತೀರಿಸ್ಬಿಟ್ಟೆ. ನೀ ಪರೀಕ್ಷೆಗೆ ಓದ್ಕೋಬೇಕಾದ್ರೆ ಎಲ್ಲಿ ನನ್ನ ಮಗ ನಿದ್ದೆ ಹತ್ತಿ ಮಲಗ ಬಿಡ್ತಾನೋ ಅಂತ ನಿನ್ನ ಜೊತೆಯಾಗಿ ನಾನು ನಿದ್ದೆಗೆಟ್ಟು ಓದಿದ್ದಕ್ಕ ಸರಿಯಾದ ಬಹುಮಾನ ಕೊಟ್ಟೆ. ನೀನು ಕುಡ್ದು ಕುಡ್ದು ಕಿಡ್ನಿ ಕಳ್ಕೊಂಡಾಗ ಎಲ್ಲಿ ನಿಮ್ಮಪ್ಪಗ ಹೇಳಿದ್ರೆ ಏನಂತಾರ ಅಂತ ನನ್ನ ಕಿಡ್ನಿ ಕೊಟ್ಟು ನಿನ್ನ ಬದುಕಿಸಿದ್ದಕ್ಕ ಸರಿಯಾದ ಶಿಕ್ಷೆನೆ ಕೊಟ್ಬಿಟ್ಟಿಯಪ್ಪ, ಸರಿಯಾದ ಶಿಕ್ಷೆನೆ. ನಿನ್ನಂತ ಮಗನಿಗೆ ಜನ್ಮ ಕೊಟ್ಟಿದ್ದಕ್ಕ
ಸಾಕ್ ನಿಲ್ಸವ, ಸಾಕ್ ನಿಂದ್ರಿಸು. ನಿನ್ನನ್ನ ಸಾಕ್ಲಾರ್ದ ಈ ಮನ್ಯಾಗ ಬಿಟ್ಟು ಹೋದ್ನಲ್ಲ ನಿನ್ನ ಗಂಡ ಸೈನಿಕ, ಅವ್ರ ಮುಂದೆ ಹೇಳ್ಬೇಕಾಗಿತ್ತು ಈ ನಿನ್ನ ಕಣ್ಣೀರಿನ ಕಥೆನ. ಅಲ್ಲ, ಹಂಗ ಮಾಡಿದ್ರು ಹಿಂಗ ಮಾಡಿದ್ರು ಅಂತ ಬಗಳ್ತಾ ಇದೆಯಲ್ಲ, ನಾನು ನಾನು ಮಾಡಿದ್ರು ದಿನ ನಿನಗ ಅನ್ನ ಕುದಿಸಿ ಹಾಕ್ತಿದ್ದೆ, ಮೈ ಮ್ಯಾಲ ಬಟ್ಟೆ ತಂದು ಕೊಡ್ತಿದ್ದೆ, ಆಲಾರ್ದಕ್ಕ ಆಗಾಗ ತಲೆ ಸುತ್ತು ಬೀಳ್ತಾ ಇದ್ದೆ, ದವಾಖಾನಿ ಕರ್ಕೊಂಡು ಹೋಗ್ತಿದ್ದೆ, ಗುಳಿಗೆ ಔಷಧಗಳನ್ನ ನಾನ ತಂದು ಕೊಡ್ತಿದ್ದೆ. ಎಲ್ಲ ಲೆಕ್ಕ ಲೆಕ್ಕ ಹಾಕಿ ನೋಡಿದ್ರ ಲಕ್ಷದ ಲಕ್ಷದ ಮ್ಯಾಲ ಆಕತಿ. ಹೇಳಾಕ್ ಬಂದಾಳ ಈಕಿ, ಹೇಳಾಕ್ ಬಂದಾಳ.
ಹಂದಿ ಮಾರಿ ಅಂತವನ ಹೆತ್ತ ತಂದೆ ತಾಯಿಗೆ ಮಾಡಿದನ ಹೇಳಿ ತೋರ್ಸೋ. ನೀನೆಂಥ ಗಂಡಸೋ, ನೀನೆಂಥ ಗಂಡಸೋ.
ಹೆತ್ತ ತಂದೆ ತಾಯಿಗೆ ಹೇಳಿದ್ದನ್ನ ಮಾಡಿದ್ದನ್ನ ಹೇಳಿ ತೋರಿಸ್ತಾ ಇದೆಯಲ್ಲ, ನಾಚಿಕೆ ಆಗ್ಬೇಕು ನಿನಗ, ನಾಚಿಕೆ ಆಗ್ಬೇಕು. ಒಂದು ಹೇಳ್ತೀನಿ ತಿಳ್ಕೊ, ಈ ಭೂಮಿ ಮೇಲೆ ತಾಯಿ ಋಣ, ಮಣ್ಣಿನ ಗುಣ ತೀರ್ಸೋ ಅಂತ ಮಕ್ಕಳು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಯಾವಾಗ ನೀ ನನಗೆ ಮಾಡಿದ್ದನ್ನ ಹೇಳಿ ತೋರಿಸಿದೆಯೋ, ನಾನು ಸತ್ತು ನಿನ್ನ ಋಣ ತೀರ್ಸೆ ಸಾಯ್ತೀನೋ, ನಿನ್ನ ಋಣ ತೀರ್ಸೆ ಸಾಯ್ತೀನಿ. ಅಪ್ಪ ಮಗನ ಇದ್ದಾಗ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ರು, ಚೆನ್ನಾಗಿ ನೋಡ್ಕೊಳ್ರಿ. ನಾವು ಸತ್ತಾಗ ನಮ್ಮ ಫೋಟೋ ಇಟ್ಟು ಬಣ್ಣ ಬಣ್ಣದ ಹಾರ ಹಾಕಿ ಪಕ್ಷ ಭೋಜನಗಳೆಲ್ಲ ಇಟ್ರ ಸತ್ತೋಗಿರೋ ನಾವು ಬಂದು ತಿನ್ನೋದಿಲ್ರೋ, ತಿನ್ನೋದಿಲ್ಲ. ಇದ್ದಾಗ ತಂದೆ ತಾಯಿಗೆ ಅನ್ನ ಹಾಕಕ್ಕ ಹಿಂದ ಮುಂದ ನೋಡ್ತೀರಿ, ಸತ್ತಾಗ ಊರ್ ಮಂದಿನ ಕರೆದು ಊಟ ಹಾಕ್ತೀರಿ. ಲಕ್ಷ ರೂಪಾಯಿ ನಾಯಿ ಕೊಟ್ಟು ತಗೊಂಡು ಬಂದು ಅದನ್ನ ಬೆಡ್ರೂಮ್ನಾಗ ಮಲಗಿಸ್ತೀರಿ. ಒಂಬತ್ತು ತಿಂಗಳು ನಿಮಗೆ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿ ಜನ್ಮ ಕೊಟ್ಟ ತಂದೆ ತಾಯಿನ ಚಪ್ಪಲಿ ಬಿಡೋ ಜಾಗದಾಗ ಬಿಡ್ತೀರಿ. ಹೆತ್ತವರ ಶಾಪ ಒಳ್ಳೇದಲ್ವೋ, ಒಳ್ಳೇದಲ್ಲ. ಅಪ್ಪ, ನಾನವತ್ತ ನನ್ನ ಗಂಡ ಕರೆದಾಗ ಹೋಗ್ಬೇಕಾಗಿತ್ತು. ಪುತ್ರ ವಾತ್ಸಲ್ಯ ಹೋಗಕ್ ಬಿಡ್ಲಿಲ್ಲ. ನನ್ನ ಗಂಡ ಹೇಳಿದಾಗ ನನಗಿದು ಬೇಕಿತ್ತು, ನನಗಿದು ಬೇಕಿತ್ತು. ಮಹೇಂದ್ರ ಅಪ್ಪ, ಊಟ ಮಾಡಿ ಮೂರು ದಿನ ಆಗಿತ್ತು, ಹೊಟ್ಟೆ ಬಹಳ ಹಸಿಯಾಕತ್ತೈತಿ. ಒಂದೇ ಹೊತ್ತು ಅನ್ನ ಕೊಡ್ತೀಯನಪ್ಪ?
ಪಾಪ ಹೊಟ್ಟೆ ತುಂಬಾ ಹಸಿವಾಗಿದೆ ಅಂತ. ಆದ್ರೆ ಏನ್ರಿ ಮಾಡೋದು, ಬೆಳಿಗ್ಗೆಯಿಂದ ಅಡ್ಗೆನೇ ಮಾಡಿಲ್ಲ, ಮನೇಲಿ ಅನ್ನ ಹಾ ಅನ್ನ ಇದೆ, ನಾಯಿಗೆ ಹಾಕ್ಬೇಕಂತ ಅನ್ನ ತೆಗೆದಿಟ್ಟಿದ್ದೆ. ಮೂರ್ ದಿನ ಆಯ್ತು ಹಳಸಿ ನಾರಾಕತ್ತೈತಿ, ತಂದ್ ಹಾಕ್ತೀನಿ ತಿಂದು ಹೋಗಂತ ಹೇಳಿ ನಿಮ್ಮ ಮೊಮ್ಮಗ.
ಸುಖ ತೋರಿ ಗೂಡಿನಿಂದ ಹೊರಹಾರಿ ಅರೆವಳು ಕಣಿವಳು ಅನುಕ್ಷಣ.
ಇವಳು. ಕಾಲಕೂಟವನ್ನು ಸಹಿಸಿ, ಕಾಮಕೂಟವನ್ನು ಕ್ಷಮಿಸಿ, ಜಗದಲ್ಲಿ ಮಗುವಿನ ಮನದಲ್ಲಿ ಇರುವಳು. ಅಳುವಳು ಅಬಲಳು ಎಂದು ಉಳಿವಳು ಮಗುವಿನ ಯಾವುದು ಪ್ರೇಮಮಯಿ ತಾಯಿ. ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಇರದವರು. ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ. ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳೇ ಇರದವರು. ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಹೆತ್ತವರನ್ನು ಪ್ರೀತಿಸಿದ ಮಕ್ಕಳು ಕಾಡೊಳಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳು ಕೂಡೊಳಗೆ, ಹೆತ್ತವರನ್ನು ಪೂಜಿಸಿದ ಮಕ್ಕಳು ಕಥೆಯೊಳಗೆ, ಹೆತ್ತವರನ್ನು ಓಡಿಸಿದ ಮಕ್ಕಳು ಜೊತೆಯೊಳಗೆ. ಈ ಭೂಮಿಲಿ ಧರ್ಮನು ಇವರಿಂದ, ಈ ಬಾಳಲ್ಲಿ ಕರ್ಮನು ಇವರಿಂದ. ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳೇ ಇರದವರು. ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು.
ಮಕ್ಕಳ ದೇವರು ಅಂತಾರೆ ಮಕ್ಕಳು ಇರದವರು, ಆ ದೇವರ ಶಾಪಕ್ಕೆ ಸಿಗ್ತಾರೆ ಮಕ್ಕಳ ಹೆತ್ತವರು. ದಾನ ಧರ್ಮ ಮಾಡ್ತಾರೆ ಮಕ್ಕಳು.
ಅಪ್ಪ, ಅಮ್ಮ, ಹೊಟ್ಟೆ ತುಂಬಾ ಹಸಿತಾ ಇದೆ. ದಯವಿಟ್ಟು ದಯವಿಟ್ಟು ಯಾರಾದ್ರೂ ಭಿಕ್ಷೆ ಹಾಕಿ ತಾಯಿ.
ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ನಮಗೆಂದು ಆಸರೆ ಕೊಡುವಂತ ದಾತರೇ, ನಮಗೆಂದು ಆಸರೆ ನೀವೇ ದೇವರೇ, ಗತಿ ಇಲ್ಲ ದೇವರು. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಇವತ್ತು ಎಲ್ಲ ತಂದೆ ತಾಯಿಗಳಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ಯಾರು ಯಾರು ಮಕ್ಕಳಿಗಾಗಿ ಆಸ್ತಿನ ಮಾಡಬೇಡ್ರಪ್ಪ, ಮಾಡಬೇಡ್ರಿ. ಮಕ್ಕಳನ್ನೇ ದೇಶಕ್ಕೆ ಆಸ್ತಿಯನ್ನಾಗಿ ಮಾಡ್ರಿ. ಆಸ್ತಿ ಮಾಡಿದ್ರ ನನಗೆ ಬಂದ ಪರಿಸ್ಥಿತಿನೇ ನಿಮಗೂ ಬರಬಹುದಿತ್ತು. ಏನಂದ್ರೆ ಅವತ್ತು ನೀವು ಎಷ್ಟು ಕೇಳ್ಕೊಂಡ್ರು ಬರ್ಲಿಲ್ಲ. ಕೊನೆಗೂ ನೀವೇ ನನಗೆ ದಿಕ್ಕು ಅಂದ್ರೆ, ನಾನು ನಿಮ್ಮ ಹತ್ರ ಬರ್ತೀನಿ ಅಂದ್ರೆ ನಿಮ್ಮ ನಿಮ್ಮ
ಮಕ್ಕಳ ಹೆತ್ತವರು ಈ ಭೂಮಿಲಿ ಪುಣ್ಯನು ಇವರಿಂದ, ಈ ಬಾಳಲ್ಲಿ ಪಾಪನು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇಲ್ಲದವರು, ಮಕ್ಕಳೇ ಇಲ್ಲದವರು, ಮಕ್ಕಳು ಬೇಡ ಅಂತಾರೆ ಮಕ್ಕಳ ಹೆತ್ತವರು. ಮಕ್ಕಳ.